ನೀವು ಕಷ್ಟಗಳಿಂದ ಬಳಲುತ್ತಿದ್ದರೆ, ನಿಮ್ಮ ಕಷ್ಟಗಳನ್ನು ಗುರುರಾಯರು ಪರಿಹರಿಸಬೇಕು ಎಂದರೆ ಈ ಒಂದು ಮಂತ್ರವನ್ನು ಪಠಿಸಿ. ರಾಯರೇ ಬಂದು ನಿಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರ ನೀಡುತ್ತಾರೆ. ಗುರುರಾಯರು ರಾಘವೇಂದ್ರ ಸ್ವಾಮಿಗಳು ವಿಶ್ವಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾಗಿ ಭಕ್ತರಿಂದ ಆರಾಧಿಸಲ್ಪಡುತ್ತಾರೆ. ಗುರುರಾಯರು ಮಂತ್ರಾಲಯದಲ್ಲಿ ನೆಲೆಸಿದ್ದಾರೆ. ರಾಯರು ಇಲ್ಲಿ ನೆಲೆಸಿ ಸಹಸ್ರಾರು ವರುಷಗಳೇ ಕಳೆದಿದೆ. ಆದರೆ ಈ ದಿನಕ್ಕೂ ಕೂಡ ರಾಯರ ಕೃಪೆ, ಅವರ ಪವಾಡಗಳು ಸ್ವಲ್ಪವೂ ಕಡಿಮೆಯಾಗಿಲ್ಲ. ರಾಘವೇಂದ್ರ ಸ್ವಾಮಿಗಳನ್ನು ಆರಾಧಿಸಿ ತಮ್ಮ ಕನಸುಗಳನ್ನು ರಾಯರ ಎದುರು ಹಂಚಿಕೊಂಡವರು ಇಂದು ಅತ್ಯುನ್ನತ ಸ್ಥಾನವನ್ನು ತಲುಪಿ ರಾಯರ ಕೃಪೆಗೆ ಪಾತ್ರರಾಗಿದ್ದಾರೆ. ಬದುಕಿನಲ್ಲಿ ಎಂಥದ್ದೇ ಕಷ್ಟವಿದ್ದರೂ ಒಂದು ಸಾರಿ ರಾಯರ ಸನ್ನಿಧಿಗೆ ಬಂದು ತಮ್ಮ ಕಷ್ಟವನ್ನೆಲ್ಲ ರಾಯರ ಬಳಿ ಹಂಚಿಕೊಂಡು ಅವುಗಳಿಗೆ ಪರಿಹಾರ ಪಡೆದು ಸುಖ ಜೀವನ ನಡೆಸುತ್ತಿರುವ ಲಕ್ಷಾಂತರ ಜನರಿದ್ದಾರೆ. ರಾಯರ ಕೃಪೆ ಒಮ್ಮೆ ನಿಮಗೆ ಸಿಕ್ಕರೆ ನಿಮ್ಮ ಜೀವನವೇ ಬದಲಾಗುತ್ತದೆ. ಗುರುರಾಯರ ಆರಾಧನೆ ಮಾಡಲು ಬಹಳಷ್ಟು ಮಂತ್ರಗಳಿವೆ. ಅವುಗಳ ಪೈಕಿ ಗುರು ರಾಘವೇಂದ್ರ ಗಾಯತ್ರಿ ಮಂತ್ರ ಬಹಳ ಶ್ರೇಷ್ಠವಾದ ಮಂತ್ರ ಎಂದು ಹೇಳುತ್ತಾರೆ. ಈ ಮಂತ್ರವನ್ನು ಒಂದು ದಿನಕ್ಕೆ ಒಂದು ಸಾರಿ ಅಥವಾ ಮೂರು ಸಾರಿ ಅಥವಾ ಐದು ಸಾರಿ ಅಥವಾ ಒಂಬತ್ತು ಸಾರಿ ಅಥವಾ ಇಪ್ಪತ್ತೊಂದು ಸಾರಿ ಅಥವಾ ಸಾವಿರದ ಎಂಟು ಸಾರಿ ಜಪ ಮಾಡಬಹುದು. ಗುರು ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ಪಠಿಸುವುದಕ್ಕೆ ಕೆಲವು ನಿಯಮಗಳಿವೆ. ಈ ನಿಯಮಗಳನ್ನು ಪಾಲಿಸಿ ಮಂತ್ರ ಪಠಿಸಿದರೆ ರಾಯರ ಅನುಗ್ರಹ ನಿಮಗೆ ದೊರೆಯುತ್ತದೆ. ರಾಯರು ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುತ್ತಾರೆ. ಆ ನಿಯಮಗಳು ಯಾವುವು ಎಂದು ನೋಡುವುದಾದರೆ, ಒಂದು ವೇಳೆ ನಿಮಗೆ ರಾಯರ ಮಂತ್ರವನ್ನು ಪ್ರತಿದಿನ ಪಠಿಸಲು ಸಾಧ್ಯವಾಗದೆ ಹೋದರೆ ರಾಯರ ವಿಶೇಷ ದಿನವಾದ ಗುರುವಾರದ ದಿನ ಈ ಮಂತ್ರವನ್ನು ಪಠಿಸಿ. ಈ ಮಂತ್ರವನ್ನು ನಲವತ್ತೆಂಟು ದಿನಗಳ ಕಾಲ ಭಕ್ತಿಯಿಂದ ಶ್ರದ್ಧೆಯಿಂದ ಪಠಿಸಿದ್ದೇ ಆದಲ್ಲಿ ನಿಮ್ಮ ಬದುಕು ಹಸನಾಗುತ್ತದೆ. ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ಪಠಿಸಲು ಗುರುವಾರ ಅಥವಾ ಶುಕ್ಲಪಕ್ಷ ಪುಷ್ಯ ನಕ್ಷತ್ರದ ದಿನ ಶುರು ಮಾಡುವುದು ಒಳ್ಳೆಯದು. ಈ ದಿನಗಳಲ್ಲಿ ಬಹಳ ವಿಶೇಷವಾದ ಶಕ್ತಿಯಿದೆ. ಈ ದಿನ ಶುರು ಮಾಡಿದರೆ ಒಳ್ಳೆಯ ಫಲ ಸಿಗುತ್ತದೆ. ಒಂದು ದಿನಕ್ಕೆ ಸಾವಿರದ ಎಂಟು ಸಾರಿ ಶ್ರೀ ಗುರು ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ನಲವತ್ತೆಂಟು ದಿನಗಳ ಕಾಲ ಪಠಿಸುತ್ತಾ ಬಂದರೆ ರಾಯರ ವಿಶೇಷ ಅನುಗ್ರಹ ನಿಮಗೆ ಸಿಗುತ್ತದೆ. ರಾಯರ ಕೃಪಾಕಟಾಕ್ಷ ನಿಮ್ಮ ಮೇಲಿದ್ದರೆ ನಿಮ್ಮ ಜೀವನ ಹೂವಿನಷ್ಟು ಮೃದುವಾಗಿ ಸಂತೋಷಮಯವಾಗಿ ಸಾಗುತ್ತದೆ. ಆ ಮಂತ್ರವನ್ನು ಈಗ ತಿಳಿಸುತ್ತೇವೆ ನೋಡಿ.
ಓಂ ವೆಂಕಟನಾಥಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೆ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೆ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರವನ್ನು ಒಂದು ಕಡೆ ಬರೆದಿಟ್ಟುಕೊಂಡು ವಿಶೇಷವಾದ ಗುರುವಾರದ ದಿನ ಮಂತ್ರಪಠಣೆ ಮಾಡುವುದನ್ನು ಶುರು ಮಾಡಿ. ರಾಯರ ದಿನ ಎಂದೇ ಗುರುವಾರದ ದಿನವನ್ನು ಕರೆಯುತ್ತಾರೆ. ಹಾಗಾಗಿ ಈ ಮಂತ್ರ ಪಠಣೆಯನ್ನು ಗುರುವಾರದ ದಿನ ಶುರು ಮಾಡುವುದೇ ಒಳ್ಳೆಯದು. ಈ ಮಂತ್ರವನ್ನು ತಪ್ಪಿಸದೆ ನಲವತ್ತೆಂಟು ದಿನಗಳ ಕಾಲ ಪಠಿಸಿ. ಮಂತ್ರ ಪಠಿಸುವುದಕ್ಕೆ ಸೂಕ್ತವಾದ ಸಮಯ ಯಾವುದು ಎಂದರೆ ಬೆಳಗಿನ ಜಾವ. ವಿಶೇಷವಾಗಿ ಸೂರ್ಯ ಹುಟ್ಟುವುದಕ್ಕಿಂತ ಮೊದಲು ಪಠಿಸಿದರೆ ಒಳ್ಳೆಯದು. ಬೆಳಗ್ಗೆ ಸಮಯ ಸಿಗದೆ ಹೋದರೆ ಸಂಜೆ ವೇಳೆ ಪೂಜೆ ಮಾಡಿದ ನಂತರ ಈ ಮಂತ್ರವನ್ನು ಪಠಿಸಿ ರಾಯರ ಕೃಪೆಗೆ ಪಾತ್ರರಾಗಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Adhyathma Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ.